ಏನಿವತ್ತು ಅಂಬೇಡ್ಕರ್ ಪುಣ್ಯಸ್ಮರಣೆ ದಿನವನ್ನು ಏನು ಆಚರಿಸ್ತಾ ಇದ್ದೀವಿ, ಎಲ್ಲ ದಲಿತ ಸಂಘಟನೆಗಳು ಇವತ್ತು ಇಲ್ಲಿ ಬಂದು ಮಾಲಾರ್ಪಣೆ ಮಾಡ್ಕೊ ಪುಷ್ಪಾರ್ಪಣೆ ಮಾಡುವ ಮೂಲಕ ಇವತ್ತು ತಾಲೂಕಿನಾದ್ಯಂತ, ಜಿಲ್ಲಾದ್ಯಂತ, ದೇಶಾದ್ಯಂತ ಇವತ್ತು ಅಂಬೇಡ್ಕರನ್ನು ಪುಣ್ಯಸ್ಮರಣೆ ದಿನ ಪ್ರತಿಯೊಬ್ಬರ ಹೃದಯದಲ್ಲಿ ಜೀವಂತವಾಗಿದ್ದಾರೆ ಅನ್ನೋದನ್ನು ಒಂದು ಸಮಾಜಕ್ಕೆ ತಿಳಿಸ್ತಾ ಅಂತ ದಿನ. ಇವತ್ತು ಏನು ನಮಗೆ ಅಂಬೇಡ್ಕರ್ ಕೊಟ್ಟಿರುವ ಏನು ಹಕ್ಕುಗಳನ್ನು ಕೊಟ್ಟಿದ್ದಾನೋ ಅವೆಲ್ಲ ಮರೆಮಾಚಿ ಹೋಗಿದೆ. ಬರೀ ಕಾನೂನಲ್ಲಿ, ಪುಸ್ತಕದಲ್ಲಿ ಏನು ರಾಜಕಾರಣಿಗಳು ಏನಿದಾರೋ ಅವರು ಬರೀ ಬಾಯಿ ಮಾತಿಗೆ, ಇಲ್ಲ ಅಂದ್ರೆ ಅವರು ಒಂದು ಬೆಳವಣಿಗೆಗೋಸ್ಕರ ಇವತ್ತು ನಮ್ಮ ದಲಿತ ಸಂಘಟನೆಗಳಾದ ದಲಿತರನ್ನಾಗ್ಲಿ ಯೂಸ್ ಮಾಡ್ಕೊಂತುವಂತಹ ಪರಿಸ್ಥಿತಿ ಇದೆ. ಏನು ಸಂವಿಧಾನದ ಅಡಿಯಲ್ಲಿ ಏನು ಕಾನೂನು ಇದೆಯೋ ಅದು 99% ಏನಿದೆ ಇವತ್ತು ದಲಿತರಿಗೆ ಸಿಗ್ತಾ ಇಲ್ಲ. ಏನಪ್ಪಾ ಅದರ ಉದ್ದೇಶ ಅಂದ್ರೆ, ಏನೋ ಒಂದು ನಮ್ಮ ಅಂಬೇಡ್ಕರ್ ಒಂದು ಏನು ಇದಿದೆಯಪ್ಪ ಅಂದ್ರೆ ಅವ್ರ ಒಂದು ಆಶಯ ಇವತ್ತೊಂದು ರಾಜಕಾರಣ ಬಗ್ಗೆ ಒಂದು ಹೇಳೋದಾದ್ರೆ, ಒಬ್ಬ ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅಂತ ಇದುವರೆಗೂ ಹಲವಾರು ಸಂಘಟನೆಗಳು ಹೋರಾಡ್ಕೊಂಡು ಬರ್ತಾನೆ ಇದ್ದಾವೆ. ಎಷ್ಟು ಹೋರಾಟ ಮಾಡಿದ್ರು ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಇವತ್ತು ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದಾರೋ, ಏನು 2.5 ವರ್ಷ ಕಾಲಾವಧಿ ಮುಗಿತಾ ಬಂದಿದೆ. ಇವಾಗಾದ್ರೂ ಒಂದು ದಲಿತರಿಗೆ ಏನು ದಲಿತ ಅಧಿಕಾರಿ ಒಂದು ಮುಖ್ಯಮಂತ್ರಿಯಾಗಿ ಮಾಡಿದ್ರೆ ಮಾತ್ರ ಇವತ್ತು ನಿಮ್ಮ ರಾಜಕಾರಣ, ರಾಜಕೀಯ ಪಕ್ಷ ಉಳಿಯೋದಕ್ಕೆ ಒಂದು ಹಾದಿ ಸಿಗುತ್ತೆ. ಇಲ್ಲದ ಪಕ್ಷದಲ್ಲಿ ಹಲವಾರು ದಲಿತ ಸಂಘಟನೆಗಳು ಇನ್ನು 2 ವರ್ಷ ಏನು ಇದೆಯೋ ಆ 2.5 ವರ್ಷ ನಿರಂತರವಾಗಿ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಆಗ್ಲಿ, DK Shivakumar ಅವರಾಗ್ಲಿ, ಒಂದು ಕಾಂಗ್ರೆಸ್ ಪಕ್ಷನೇ ಆಗ್ಲಿ, ಇವತ್ತೊಂದು ನೆನಪು ಮೈಂಡಲ್ಲಿ ಇಟ್ಕೋಬೇಕು. ಒಬ್ಬ ದಲಿತನಿಗೆ ಮುಖ್ಯಮಂತ್ರಿ ಪಟ್ಟ ಕೊಟ್ರೆ ಮಾತ್ರ ನಿಮ್ಮ ಪಕ್ಷ, ನಿಮ್ಮ ರಾಜಕೀಯ ಉಳಿಗಾಲ ಇರುತ್ತೆ. ಇಲ್ಲದ ಪಕ್ಷದಲ್ಲಿ ನಮ್ಮ ಸಂಘಟನೆಗಳ ಹೋರಾಟ ನಿರಂತರವಾಗಿರುತ್ತೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್.